Hi friends, welcome back to my YouTube channel. ಈ ವಾರದ ಮೂರನೇ ಟಾಸ್ಕು ಕಂಪ್ಲೀಟ್ ಆಗಿದೆ. ಈ ಟಾಸ್ಕಲ್ಲಿ ಯಾರು ವಿನ್ ಆಗಿದ್ದಾರೆ, ಹಾಗೆ ಯಾರು ನಾಮಿನೇಟಿಂದ ಸೇವ್ ಆಗಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಯಾರ್ಯಾರು ಮೊದಲು ಈ ವಿಡಿಯೋನ ನೋಡ್ತಿದ್ದೀರೋ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಯಾರು ಬಿಗ್ ಬಾಸಲ್ಲಿ ವಿನ್ ಆಗಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ರಾಶಿಕಾ ಅವರು ಆಯ್ಕೆ ಮಾಡಿದ್ದು ಇಬ್ಬರು ಸ್ಪರ್ಧೆಯನ್ನು. ಯಾರನ್ನ ಅಂದರೆ, ಅದರಲ್ಲಿ ಒಬ್ಬರನ್ನ ನಾಮಿನೇಟ್ ಮಾಡಿದ್ದಾರೆ, ಹಾಗೆ ಇನ್ನೊಬ್ಬರನ್ನ ಸೇವ್ ಮಾಡಿದ್ದಾರೆ. ನಾಮಿನೇಟ್ ಮಾಡಿದ್ದು ಸ್ಪಂದನನ, ಸೇವ್ ಮಾಡಿದ್ದು ಅಶ್ವಿನಿ ಗೌಡ ಅವ್ರನ್ನ. ಸೊ ಸೀಕ್ರೆಟ್ ರೂಮಲ್ಲಿದ್ದ ರಕ್ಷಿತಾ ಮತ್ತು ಧ್ರುವಂತ್ ಅವರಿಗೆ ಮತ್ತೆ ಸ್ಪಂದನ ಹಾಗೂ ಅಶ್ವಿನಿ ಎರಡು ತಂಡಕ್ಕೆ ಮತ್ತೆ ತಂಡಗಳನ್ನ ಮಾಡೋಕ್ಕೆ ಹೇಳಿದ್ದಾರೆ. ಸ್ಪಂದನ ತಂಡದಿಂದ ರಜತ್, ಮಾಳು, ಕಾವ್ಯನವರು ಆಟ ಆಡ್ತಿದ್ದಾರೆ. ಅಶ್ವಿನಿ ತಂಡದಿಂದ ರಘು, ಚೈತ್ರ, ಧನುಷ್ ಅವರು ಆಟ ಆಡ್ತಿದ್ದಾರೆ. ಸೊ ಏನು ಟಾಸ್ಕು ಅಂದರೆ, ನೀವು ಲಾಸ್ಟ್ ಸೀಸನಲ್ಲೆಲ್ಲ ನೋಡಿರ್ಬೋದು, ಒಂದು ಡ್ರಮ್ಮಿಗೆ ನೀರು ಹಾಕಿರ್ತಾರೆ. ಸ್ಪಂದನ ಅವ್ರದ್ದು ಪಿಂಕ್ ಕಲ್ಲರು ಡ್ರಮ್ ಆಗಿರುತ್ತೆ ನೀರು, ಪಿಂಕ್ ಕಲರಿನ ನೀರು. ಅಶ್ವಿನಿ ಅವ್ರದ್ದು ಬ್ಲೂ ಕಲ್ಲರು. ಸೊ ಬಜರ್ ಒತ್ತಿದಾಗ ಅದನ್ನು ಸೇವ್ ಮಾಡಿ ಇಟ್ಕೋಬೇಕು. ಯಾರು ಹೆಚ್ಚು ನೀರನ್ನ ಸೇವ್ ಮಾಡಿಟ್ಕೊಂಡಿರ್ತಾರೋ ಆ ಟೀಮು ವಿನ್ ಆಗುತ್ತೆ. ಸೊ ಅಶ್ವಿನಿ ಗೌಡವರು ಈ ಟಾಸ್ಕ್ನ ಗೆದ್ದಿದ್ದಾರೆ. ಸೊ ಹಾಗಾಗಿ ರಘು, ಚೈತ್ರ, ಧನುಷ್ ಅವರು ಈ ವಾರದ ನಾಮಿನೇಟಿಂದ ಸೇವ್ ಆಗಿದ್ದಾರೆ ಅಂತ ಅನಿಸುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಏನು ಪ್ರೊಮೋ ಬರುತ್ತೆ, ಹಾಗೆ ನೆಕ್ಸ್ಟ್ ಏನು ಬಿಗ್ ಬಾಸಲ್ಲಿ ಬರುತ್ತೆ ಅಂತ ಟಿವಿಗಿಂತ ಮುಂಚೆ ನಾನು ನಿಮಗೆ ತಿಳಿಸ್ತೀನಿ. So thank you.